Hello everybody, good morning, welcome back to my channel. ಇವತ್ತು ಶುಕ್ರವಾರ, ನನ್ನ ಬೆಳಗಿನ ನನ್ನ ದಿನಚರಿ ನಿಮ್ಮೊಂದಿಗೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ನಮ್ಮನೇಲಿ ಬೇಗನೆ ಬ್ರೇಕ್ಫಾಸ್ಟ್ ರೆಡಿಯಾಗಿರುತ್ತೆ. ವಿತಿನ್ 7 ಓ ಕ್ಲಾಕಿಗೆ ಬ್ರೇಕ್ಫಾಸ್ಟ್ ಮತ್ತು ಪೂಜೆ ಮುಗ್ದೋಗಿರುತ್ತೆ. ಯಾಕಂದರೆ ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಆಗಬೇಕು, ಆಫೀಸ್ಗೆ ಹೊರಡೋರು ಇರ್ತಾರೆ ಮನೇಲಿ. ನಾವು ವಿಶೇಷ ಏನಂತ ತಿಳ್ಕೊಬರೋಣ ಬನ್ನಿ.
ಇಂದು ವಿಶೇಷವಾಗಿ ಕಬ್ಬಿಣದ ದಾನವನ್ನು ಮಾಡಬೇಡಿ. ಇನ್ನು ಬಹಳಷ್ಟು ಜನರಿಗೆ ಏನನ್ಸುತ್ತೆ ಅಂದ್ರೆ, ನಾಗಪಂಚಮಿ ಅಲ್ವಾ, ಹಾಲು ಮತ್ತೆ ಮೊಸರನ್ನ ದಾನ ಮಾಡಬಹುದು ಅಂತ. ದ್ವೇಷಕ್ಕೆ ಕಾರಣವಾಗ್ತೀವಿ. ಹಾವಿನ ದ್ವೇಷ 12 ವರ್ಷ ಅಂತ ಹಾಡು ಇದೆಯಲ್ಲ, ಹಂಗಾಗಿ do not donate white things.
ನೋಡಿದ್ರಲ್ಲ ನಮ್ಮ ಶ್ರುತಿ ಅವ್ರು ಹೇಗೆ ವಿಶ್ ಮಾಡಿದ್ರು ಅಂತ. ಈ ಹಬ್ಬ ಯಾರ್ಯಾರು ಆಚರಣೆ ಮಾಡ್ತಾಯಿದ್ರೆ ಅವರಿಗೆಲ್ಲ ನಾಗರ ಪಂಚಮಿ ಶುಭಾಶಯಗಳು. ನಾವು ಈ ಹಬ್ಬ ಆಚರಣೆ ಮಾಡಲ್ಲ, ನಾವು ಆಚರಣೆ ಮಾಡೋದು ಚೌತಿ ನಾಗರು. ಹಾಗಾಗಿ ಈ ಹಬ್ಬ ಆಚರಣೆ ಮಾಡಲ್ಲ, ಮಾಮೂಲಿ ಪೂಜೆ ಇರುತ್ತೆ. ಇದು ಒಂದು ಸ್ಮಾಲ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.